ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡೋಣ. ಸೋಮವಾರ ಹತ್ತು ಇವತ್ತು ಡೇಟು. ಮತ್ತು ಇವತ್ತಿನ ಒಂದು ಸಂತಸದ ಸುದ್ದಿ ಅಂತ ಅನ್ಬೋದು, ಸ್ವಲ್ಪ ಬೆಲೆ ಏರಿಕೆ ಆಗಿದೆ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಈ ಉಳ್ಳಾಗಡ್ಡಿ ಬೆಲೆನೇ ಅಷ್ಟೇ, ಯಾವತ್ತಿಡಿದು ನಾವು ನೋಡ್ತಾ ಇದ್ದೆವು, ಇದೇ ಕಷ್ಟನೇ ಇದೆ, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಐದುನೂರು ರೂಪಾಯಿ ತನಕ ಟಾಪ್ ರೇಟ್ ಮಾಡಿದ್ದೆ ನೋಡಿ ಸ್ನೇಹಿತರೆ ಇವತ್ತು. ಮಧ್ಯಮ ನೋಡೋದಾದರೆ ಎಂಟುನೂರ ಹತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ನಾನ್ನೂರ ಮೂವತ್ತು, ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರದ ನೂರು ರೂಪಾಯಿ ತನಕ ಇವತ್ತು ಮಧ್ಯಮ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ, ಬೆಂಗಳೂರು yashwantpur market. आज का कांदा का रेट दो हज़ार पाँच सौ रुपये टॉप रेट हो गए। onionrate आज का दिन का ये रेट हो गए। ನೋಡಿ, ಬಿಜಾಪುರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಈರುಳ್ಳಿ ಬೆಲೆ, ಇವತ್ತಿನ ಜಿನ್ onionrate. ಮಧ್ಯಮ ನೋಡೋದಾದರೆ ಎಂಟುನೂರ ನಲವತ್ತು, ಸಾವಿರ ರೂಪಾಯಿ, ಸಾವಿರದ ಇನ್ನೂರ ಮೂವತ್ತು, ಸಾವಿರದ ಐದುನೂರ ಅರವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಚಿಕ್ಕ ಸೈಜು ತುಂಡು ಇದ್ದಿದ್ದು ಐದುನೂರು, ಆರುನೂರು ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ ನೋಡೋದಾದರೆ ಏಳ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಈರುಳ್ಳಿ ಬೆಲೆ, ಉಳ್ಳಾಗಡ್ಡಿ ಬೆಲೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇವತ್ತಿನ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ರೇಟ್ ಅಂತ ಅಪ್ಲೋಡ್ ಮಾಡಿದ್ದೀನಿ, ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು, ಸಾವಿರ, ಸಾವಿರದ ಮುನ್ನೂರು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಒಂದು ಮಹಾರಾಷ್ಟ್ರ ಬೆಲೆ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಸೋಲಾಪುರ್, ಕೋಲ್ಹಾಪುರ್ ಮಹಾರಾಷ್ಟ್ರದಲ್ಲಿ ಎಂಟುನೂರ ಇಪ್ಪತ್ತು ರೂಪಾಯಿಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಸೋಲಾಪುರ ಮಾರುಕಟ್ಟೆ ನೋಡೋದಾದರೆ ಎಂಟುನೂರ ಇಪ್ಪತ್ತು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು, ಎರಡು ಸಾವಿರ, ಎರಡು ಸಾವಿರದ ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಮಹಾರಾಷ್ಟ್ರ ಸೋಲಾಪುರದಲ್ಲಿ कांदा का रेट दो हज़ार और दो हज़ार सौ रुपये तक बढ़िया चीज़ आज का दिन का रेट ये ರೇಟ್ हो गए इक्कीस सौ ರೂಪಾಯಿ. ಮತ್ತು ಕರ್ನಾಟಕ ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ छः सौ रुपये में एक कुंटल और बीच में का देखेंगे तो नौ सौ पचास, एक हज़ार एक सौ, एक हज़ार चार सौ, एक हज़ार छः सौ तीस, उन्नीस सौ रुपये तक हो जाए आज दिन का. ನೋಡಿ, ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಬಾಗಲಕೋಟದಲ್ಲಿ ನೋಡೋದಾದರೆ ಆರುನೂರ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತಿನ ಬಿಜಾಪುರ ಮತ್ತು ಬಾಗಲಕೋಟಲ್ಲಿ ಇವತ್ತಿನ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಎರಡೂ ಕಡೆ ಇವತ್ತಿನ ಒಂದು ವಿಶೇಷತೆ ಅಂದರೆ ಹೋದ ವಾರಕ್ಕಿಂತ ಈ ವಾರ ಕಡಿಮೆ ಆಗಿದೆ ಅಂತ ತಿಳಿಬೋದು. ಯಾಕಂದರೆ ಹೇಳೋಕ್ಕಾಗಲ್ಲ, ಗಾಡಿ ರೇಟ್ ಯಾವ ರೀತಿ ಬರ್ತದೆ ಹಾಗೆ. ಗಾಡಿ ಕಮ್ಮಿ ಬಂದರೆ ರೇಟ್ ಜಾಸ್ತಿ, ಗಾಡಿ ಜಾಸ್ತಿ ಬಂದರೆ ರೇಟ್ ಕಮ್ಮಿ. ಹಾಗೆ ದಾಸನ್ಪುರ ಮಾರುಕಟ್ಟೆ, ಎ ಪಿ ಎಮ್ ಸಿ ಮಾರುಕಟ್ಟೆ ನೋಡೋದಾದರೆ ಏಳ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು ನೋಡಿ ಸ್ನೇಹಿತರೆ. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರ, ಎರಡು ಸಾವಿರದ ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ದಾಸನ್ಪುರ್ ಸೂಪರ್ ಮಾರ್ಕೆಟ್ ಅನ್ಬೋದು. ಯಾಕಂದರೆ ಇವತ್ತಿನ ಒಂದು ಚೆನ್ನಾಗಿದ್ದಿದ್ದು ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಮತ್ತು ನೆಲಮಂಗಲದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರ ಅರವತ್ತು, ಸಾವಿರದ ಒಂಬೈನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ನೆಲಮಂಗಲ ಮಾರ್ಕೆಟ್ನಲ್ಲಿ ಈ ರೇಟ್ ಆಗಿದೆ ನೋಡಿ ಇವತ್ತಿನ ಒಂದು onionrate. ನೋಡಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತಿನ ಮಾರ್ಕೆಟಲ್ಲಿ ಟೆಂಡರ್ ಆಗಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ onionrate. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಇಂದಿನ ಮಾರ್ಕೆಟ್ ಬೆಲೆ ಎಲ್ಲೆಲ್ಲಿ ಎಷ್ಟು ಅನ್ನೋದು ಗೊತ್ತಾಗುತ್ತದೆ. ನಾನು ಬೇರೆ ಕಡೆಯಿಂದ ಎಲ್ಲ ಕಡೆಗೆ ಮೆಸೇಜ್ ತೊಗೊಂಡು ಮಾರ್ಕೆಟ್ ಏನು ರೇಟ್ ಆಗಿದೆ ಅನ್ನೋದು ಕೇಳಿಕೊಂಡೇ ನಾನು ಅಪ್ಲೋಡ್ ಮಾಡಿದ್ದು. ಮತ್ತು ಗದಗದಲ್ಲಿ ನೋಡೋದಾದರೆ ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಐದುನೂರ ನಲ್ವತ್ತು ರೂಪಾಯಿಯಿಂದ ಒಂದು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ನಡೆದಿದ್ದೆ ನೋಡಿ ಸ್ನೇಹಿತರೆ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು onionrate. ಮತ್ತು ಬೆಳಗಾವಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಅಂದರೆ ದಪ್ಪ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ಒಳ್ಳೆ ಕ್ವಾಲಿಟಿ ಇದ್ದರೆ ಈ ರೇಟ್ ಆಗುತ್ತದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಶೇಷತೆ onionrate. ತುಂಬ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಮತ್ತು ರಾಯಚೂರಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಮಾರ್ಕೆಟ್ ಬೆಲೆ ಬೆಳಗಿನ ಜಾವ ಇವತ್ತು ಹರಾಜಾಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ ಎಂಟು ಏಳ್ನೂರ ಎಂಬತ್ತು, ಸಾವಿರದ ಮೂವತ್ತು, ಸಾವಿರದ ಇನ್ನೂರ ಇಪ್ಪತ್ತು, ಸಾವಿರದ ಐದುನೂರು, ಸಾವಿರದ ಆರುನೂರು ರೂಪಾಯಿ ತನಕ ಮಧ್ಯಮ ಬೆಲೆ ಆಗಿದೆ. ಮೈಸೂರು ಮಾರ್ಕೆಟ್ ಸೂಪರ್ ಮಾರ್ಕೆಟ್ ಅನ್ಬೋದು. ಯಾಕಂದರೆ ಹೋದ ವಾರಕ್ಕಿಂತ ಈ ವಾರ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಮೈಸೂರಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಟೆಂಡರು ಬೆಳಗ್ಗೆ ಬೆಳಗ್ಗೆ ಇವತ್ತಿನ ಒಂದು ಆನಿಯನ್ ಮಾರ್ಕೆಟ್ कांदा का ರೇಟ್ दो हज़ार ರೂಪಾಯಿ हो गया आज का दिन का. ಮತ್ತು ಹಾಸನದಲ್ಲಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು, ಎಂಟುನೂರು, ಸಾವಿರದ ಮುನ್ನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ತುಂಬ ಒಳ್ಳೆಯ ಮಾಹಿತಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮಹಾರಾಷ್ಟ್ರ ಪುಣೆದಲ್ಲಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. आठ सौ तीस रुपये में पकड़ कर दो हज़ार दो सौ रुपये तक आज का बम्पर लॉटरी कांदा का रेट आज का ये रेट हो गए. भाइयों बहनों, आज का दिन का ಸೂಪರ್ ಮಾರ್ಕೆಟ್ ಪುಣೆ. ತಾವು ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. Thank you.